ಈ ಹೊಚ್ಚ ಹೊಸ ಗ್ಯಾಂಗಿನ ಗೀತೆಯನ್ನು ಹೊರಗಡೆ ತಂದವರು ಶ್ರೀ ಬೆಂಕಿ ಬಬಲಾದಿ ಕಬ್ಬಿಣ ಗ್ಯಾಂಗ್ ಕೊರಕೊಪ್ಪ. 5210 L&T tractor ಗಾಡಿ ಮಾಲೀಕರು Siddappa Basappa Bangi. L&T tractor number K 24 TB 2762. ಲೇ ಇದ್ದರು ವೈರಿ, ನಮ್ಮ ಜೋಡಿ ತಿಂಡಿ ತೆಗಿಬೇಡ. ತಿಂಡಿ ಅನ್ನೋ ಪದಕ್ಕೆ ಲಾಲಿ ಹಾಡಿದವರು ಈ ಬೆಂಕಿ ಬಬಲಾದಿ ಕಬ್ಬಿನ ಗ್ಯಾಂಗಿನ ಹುಡುಗರು. ಇನ್ನು ಮುಂದೆ ಇರೋ ಹುಷಾರ, L&T tractor ಪಟ್ಟ್ಯಾಗೈತಿ ಫುಲ್ ಪವರ, ಫುಲ್ ಪವರ. ಅಕಾಡದಾಗ ಯಾರ್ದಿದ್ರೇನು ಹವಾ, ನಮ್ಮ ಮುದೋಳ ಫ್ಯಾಕ್ಟ್ರಿಗೆ ಎಂಟ್ರಿ ಕೊಟ್ರ ನಮ್ಮ L&T ಗಾಡಿದ ಹವಾ. ಇನ್ನು ಮುಂದೆ ಮುಚ್ಕೊಂಡಿರೋ ಭಾವ, ಮುಚ್ಕೊಂಡಿರೋ ಭಾವ. ಗಾಡಿ ಡ್ರೈವರ್ ಕಲ್ಲಪ್ಪ ವಿಟ್ಟಪ್ಪ ಹೆಗಡಿ. L&T ಗಾಡಿ ಟೋಟಲ್ ಟನ್ನೇಜ್ 2000. ಸ್ವರಾಜ್ 855 ಎರಡನೇ ಗಾಡಿ ಮಾಲೀಕರು ಸದಾಶಿವ ಬಸಪ್ಪ ಬಾಂಗಿ. ಗಾಡಿ ನಂಬರ್ K 24 T 7312. ಗೀತೆಗೆ ಸಾಹಿತ್ಯ ರಚಿಸಿದವರು ಶಿವ ಕರಿಹೊಳಿ. Mobile number 8147896991. ಸಾಹಿತ್ಯಕ್ಕೆ ಸಹಾಯ ಮತ್ತು ಸಹಕಾರ ಗೋಡಿಹಾಳ ಊರಿನ ಸಾಹಿತ್ಯದ ಕಿಡಿ, ನನ್ನ ಸಾಹಿತ್ಯ ಇರ್ತಾವ ನೇರ ನುಡಿ ಖ್ಯಾತಿಯ Rutik Godihal. Mobile number 8317424167. ಗಾಯಕ ಸುದೀಪ್ ಹಳವರ್, ಧ್ವನಿ ಮುದ್ರಣ ಸಿದ್ದೇಶ್ವರ ರೆಕಾರ್ಡಿಂಗ್ ಸ್ಟುಡಿಯೋ ಅಥಣಿ. ನಾನ ಅಂದ ಮಕ್ಕಳಿಗೆಲ್ಲ ಮುಖಸಿ ಮಣ್ಣ ಪಟ್ಟು ಹೊಡೆದ ಜನ, ಹೆತ್ತದ ಮಕ್ಕಳಿಗೆ ಹಗಲ ಪುಟ್ಟಣ, ನೀ ಅಂಗಡ ತಪ್ಪಾಲ ಹೋಗೋ ಮಣ, ಕೈಯಾಗ ಸಾರಿಸಿ ಬಿಡ್ತಾನ ಹೆಚ್ಚಿಗೆ. ಲೇ ದೋಸ್ತ, ಮೈಲೇಜ್ ನೋಡಿ ಗಾಡಿ ತೊಂದಿಲ್ಲ, ತಿಂಡಿ ಬೆಳೆಸೋ ವೈರಿ ಅವರು ತಿಂಡಿ ತಂದಿವ್ ಕೇಳೋ ಮೊದಲ. ಇನ್ನು ಮುಂದೆ ಬಿಡುದಿಲ್ಲ ಸೈಲ, ಬಿಡುದಿಲ್ಲ ಸೈಲ. ನಮ್ಮ ಕೂದಿದ್ರ ಹೋದ್ರ ಮುಟ್ಟಿ ಎಕ್ಕೆ ಹತ್ತಿ ನೋಡತಾನ ಕತ್ತಿಗೆ ಒಟ್ಟಿ ವೈರಿನ ತುಳದನ ಮಿಕ್ಕಿ. ಹೆಸರಿಗಷ್ಟ ಮಗನಾಲಿ ಗಂಡಸರಿಗೆ ಹುಟ್ಟಿ, ಗುಣದಾಗ ಎಲ್ಲ ನಿಮ್ಮ ಹೆಂಗಸರ ರಾಕಿ, ಹಿಡ್ಕೊಂಡು ತಿರಗ್ಯಾರ ಊರೆಲ್ಲ ತಟ್ಟಿ, ಆಮ್ಯಾಲ ಮುತ್ಕೋರೋ ಎಲ್ಲ ಹೊಟ್ಟಿ, ಆಮ್ಯಾಲ ಮುತ್ಕೋರೋ ಎಲ್ಲ ಹೊಟ್ಟಿ. ಲೋಡಿಂಗ್ ಜಗ್ಗುದಾಗಲಿ ಕಾಯಕ ಹೊಯ್ತು ಹವ ನೋಡಿ ಮಂದಿ ಮುನ್ನ ಹೆಚ್ಚ ಹೇಳತಿ ಊರನ ಜನ ನಿಂತ ನೋಡಗ ನೋಡಿಗ ಹೇರೈತಿ, ಅದನ್ನ ನೋಡಿ ನಿನಗ ಒಳಗ ಉರ್ರದೈತಿ, ಸೈಡ್ ಹಾಕಿ ಹೋಗೋ ನನಗ ಗಡಸ ಅಂತೈತಿ, ಎಲ್ಲಂದ್ರ ಹೆಂಗ ತನ್ನೋದು ಫಿಕ್ಸ್ ಆಗತೈತಿ, ಎಲ್ಲಂದ್ರ ಹೆಂಗ ತನ್ನೋದು ಫಿಕ್ಸ್ ಆಗತೈತಿ.
ಯಾರಿಗೋ ಒಳಗ ತಂಡದಾಗ ಬೆಂಕಿ ಬಬಲಾದಿ ಕಟ್ಟಡ ಗ್ಯಾಂಗಿನ ಹೊಡೆದು ತಿರುಗಾಡಿ ಕಟ್ಟಿ ಹೊರ ತುಲಿಯ ಗ್ಯಾಂಗಿನ ಹುಡುಗರಿಗೆ ರೂಪ ಹಾಕ್ತಾರ ಹಿಂಗ, ಕತ್ತಿ ಹೊಡೆದು ಮಾಡ್ತಾರ ಹಾ ಅನ್ನೋದ್ರಾಗ, ಕತ್ತಿ ಹೊಡೆದು ಮಾಡ್ತಾರ ಹಾ ಅನ್ನೋದ್ರಾಗ. ಗುಲಾಬ ದಿವಸ ಬಾತ ನೋಡಿ ದೂರದಿಂದ ನೋಡಿ ನೀವು ಕೊಂಡು ಪೈರಿ ಜಗದಾಡಿ ಬಂದ ಡ್ರೈವಿಂಗ ಮಾಡಕ್ ಪವರ್ ಭಾಳ ಬೇಕ ಮೈರಿ, ಎತ್ತಂದ ನಮ್ಮ ಏನ ಹಾಕೊಂಡು ಹೋಗ್ತೀರಿ, ಏನು ತಯ್ಯಾರ ಆಗವ ಬರ್ರಿ, ಎಳಮೂಗ ತಯ್ಯಾರ ಆಗವ ಬರ್ರಿ, ಎಳಮೂಗ ತಯ್ಯಾರ ಆಗವ ಬರ್ರಿ. ಲಕ್ಷ್ಮೀ ಹಿಂಗ ಹಿಂಗ ಹೊರಗ ಕಲ್ಲಪ್ಪ ಹೆಗಡಿ ಗಾಡಿ ಹೊಡಿಯಾಕ ಕಿಂಗ, ಸಿದ್ದಪ್ಪ ವಂಗಿ ಮಾಲಕರ ತಂಗಾರ ಗುಣದಾಗ ಎರಡ ಮಾಲಕರ ಶಿವ ಬಂಗಿ ತಿಂಡ್ಯಾಗ, ಎತ್ತರ ರಜಗಾಡಿ ಇತ್ತರ ಹುಲಿ ಹಂಗ, ಎತ್ತರ ರಜಗಾಡಿ ಇತ್ತರ ಹುಲಿ ಹಂಗ. ಮೊದಲಿಗೆ ಕ್ರಿಯೆ ಮಾಡುಗ ಸಾಹಿತ್ಯದಾಗ ಎತ್ತಿ ಕೊಟ್ಟನ ಈಗ ಈಗ ಇವು ಹೊಯ್ಸಾಹಿತ್ಯ ಸಿಡಲು ಬಡದಂಗ ಹಾಡ ಕೇಳಿ ನಾಲ್ಕು ಜನ ಹೌದನ್ನುವಂಗ ಕೊಡಿ ಹಾಡ ಋತಿಕ ಬೆನ್ನಿಗೆ ಇರತನ ನನಗ, ಜನಪದ ಲೋಕದಾಗ ಎತ್ತಿ ಬೆಳಕಿನ ಹಿಂಗ, ತುದಿ ತಡವನ ಗಾಯನ ಬೆಂಕಿ ಹಂಗ, ತಿಂಡಿದಂಗ ಹಾಡ್ತಾನ ಬ್ಯಾಸರಿಲ್ಲದಂಗ, ತಿಂಡಿದಂಗ ಹಾಡ್ತಾನ ಬ್ಯಾಸರಿಲ್ಲದಂಗ.
Shri Lakshmidevi ಬೆಂಕಿ ಬಬಲಾದಿ ಕಬ್ಬಿಣ ಗ್ಯಾಂಗಿನ ಹುಡುಗರು ಮುಂದಿನ ಡಬ್ಬಿ ಹೇರುವವರು ಪುಂಡ್ಲಿ ಕಾಡಿನವರು ಯಲ್ಲಪ್ಪ ಭಾಂಗಿ. ತಿಂಡಿಲಿ ತೆಕ್ಕಿ ಹೊರಸೋರು ಯಂಕಪ್ಪ ಇಟಗೌಡರು. ತಿಂಡಿಲಿ ತೆಕ್ಕಿ ಹೊರುವವರು ಲಕ್ಷ್ಮಣ್ ಪಟಾತ್, ರಮೇಶ್ ಕಡ್ಕೋಳ್, ವೀರಪ್ಪ ಕುರಿ, ಆಕಾಶ್ ಪಾಟೀಲ್, ಹನುಮಂತ್ ಬಾಂಗಿ. ಹಿಂದಿನ ಡಬ್ಬಿ ಹೇರುವವರು ಪುಂಡ್ಲಿಕ್ ಬಾಂಗಿ, ಯಲ್ಲಪ್ಪ ಹರಳೆ. ತಿಂಡಿಲಿ ತೆಕ್ಕಿ ಹೊರಸೋರು ಉಮೇಶ್ ಗೌಡರು ಪಾಟೀಲ್. ತಿಂಡಿಲಿ ತೆಕ್ಕಿ ಹೊರುವವರು ವಿಕಾಸ್ ಪಾಟೀಲ್, ವಿನೋದ್ ಕಾಂಬಳೆ, ಸಿದ್ದಪ್ಪ ಕುರಿ, ಪ್ರವೀಣ್ ಕಡವಗೋಳ್, ಮಹಾಂತೇಶ್ ಸರ್ದಾರ್.